ಹಾಯ್ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ನಿನ್ನೆ ರಿಂಗ್ ಹಾಕ್ಕೋಬೇಕು ಅನ್ಕೊಂಡು ನೋಡ್ರಿ, ಮಗಳು ಅವು ಲಾಕ್ ಸರಿಯಾಗಿ ಆಗಾಕತ್ತಿದ್ದಿಲ್ಲ, ಹೊಸವದಾವು. ನನಗೂ ಒಂಥರ ಹೆದರಿಕೆ, ಬಂಗಾರ ಹಾಕೊಳೋದು ಮಾಡೋದು ಅದು ಮೇಂಟೈನ್ ಮಾಡೋದಂದ್ರೆ ನಂಗೆ ಭಾಳ ಹೆದರಿಕೆ, ಸಣ್ಣಕ್ಕಿದ್ದಂಗಿಂದನೂ ಅಷ್ಟೇ. ಆದ್ರೆ ಮತ್ತೆಲ್ಲೋ ಇದಾಗ್ಬಿಡ್ತಾವ ನಂಗೆ ಹೆದರಿಕೆ. ಸೊ ಹಾಗಾಗಿ ಅವನೇನು ಮಾಡೋಕ್ಕೆ ಹೋಗಲಿಲ್ಲ. ಅಂದ್ರೆ ನಾ ಡೈರೆಕ್ಟ್ ಹಾಕೊಂಡು ಹೋದ್ರೆ ನನಗೆ ಬರಲಿಲ್ಲ, ಇನ್ನೊಬ್ರು ಯಾರ ಕಡೆಯಿಂದ ಹಾಕಿಸ್ಕೊಂಡ್ರೆ ಬರ್ತಿದ್ವೇನೋ. ಸೊ ನಾನು ಕೂಡ ಹೋಗ್ಲಿ ಬಿಡ ಅಂತ ಹೇಳ್ಕೇಸಿ ಇವನ್ನೇ ಹಾಕ್ಕೊಂಡು ನೋಡ್ರಿ. ಇವು ಕೂಡ ಭಾಳ ದಿವಸದಿಂದ ಹಾಕ್ಕೊಂಡಿರಲಿಲ್ಲ, ಹಾಗಾಗಿ ಇವನ್ನು ಕೂಡ ವೇರ್ ಮಾಡಿದ್ದೆ ನೋಡ್ರಿ. ಸೊ ಬರ್ರಿ ಬ್ಲಾಗನ್ನು ಶುರು ಮಾಡೋಣ. ಇದು ನೋಡ್ರಿ ಬ್ರಹ್ಮಕಮಲ ಅಂತ. ಸೊ ಇದು ಏನೈತಿ, ನಮ್ಮ ಸ್ಲಿಫ್ಟ್ ಬಾಜುಕಿನ ಅಂಟಿ ಅದಾರಲ್ಲ, ಅದು ಮೊನ್ನೆ ಹಚ್ಚೋಗ್ಯಾರ್ರಿ. ನಾನು ವಿಡಿಯೋ ಇದ್ವಲ್ಲ, ಹಾಗಾಗಿ ನಾನು ಕೂಡ ಎಕ್ಸ್ಟ್ರಾ ಮತ್ತು ಮಾಡ್ಕೊಡೋಕೆ ಹೋಗಲಿಲ್ಲ ವಿಡಿಯೋ. ಸೊ ಅವರು ಇದು ಥರ ತಂದು ಹಚ್ಚಿ ಹೋಗ್ಯಾರ. ಅದು ಕೂಡ ಹೆಚ್ಚಿಗೆ ಕತ್ತೈತ್ರಿ ಫ್ರೆಂಡ್ಸ. ಮತ್ತು ಇದು ತುಳಸಿ ಗಿಡ ಈ ಈ ಕಡೆ ಇಲ್ಲಿ ಏನದಾರ ನೋಡ್ರಿ, ಆ ಆಂಟಿ ಹಚ್ಚಿ ಹೋಗ್ಯಾರ ನೋಡ್ರಿ. ಯಾರಿಗೆ ಆಗಲ್ಲಕ್ಕ, ನಾವು ಒಬ್ರಿಗೊಬ್ರು ಆಜು ಬಾಜುಕಿದ್ದವ್ರಿಗೆ ಹಚ್ಕೊಂಡು ಪ್ರೀತಿ ವಿಶ್ವಾಸದಿಂದ ಇದ್ದೀವಪ್ಪ ಅಂದ್ರೆ ಯಾವುದೇ ಕಾರಣಕ್ಕಾದ್ರೂ ಕೂಡ ಇನ್ನು ಮಂದಿ ಮಕ್ಕಳದೊಳಗೆ ವೈಮನಸ್ಸು ಬಂದಿರ್ಬೋದು, ಆದ್ರೆ ಹಚ್ಕೊಂಡು ಹೋದ್ರೆ ಎಲ್ಲ ರೀತಿಯಿಂದನೂ ಪ್ರೀತಿ ವಿಶ್ವಾಸ ಒಬ್ರಿಗೊಬ್ರು ಸಿಗುತ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಓನರ್ ಆಂಟಿ ಅವರು ಮೊನ್ನೆ ಬಿಸಿ ಪಾರ್ಟಿ ಮಾಡಿದಾಗ ಜೋ ಲಕ್ಷ್ಮೀ ಅವರೆಲ್ಲರೂ ಕೂಡ ಬಂದಿದ್ರು. ಅಲ್ಲಿನೂ ಕೂಡ ಇನ್ನೂ ನೆನೆಸ್ತಾರ, ಯಾವುದೇ ಆಗಲ್ಲಕ್ಕ ಹೇಳಾನೆ ಬರ್ತಾರ, ನೀನು ಅಲ್ಲೇ ಇದ್ರೆ ನಮ್ಗಿನ್ನ ಚಂದ ಅನ್ನಿಸ್ತಿತ್ತು, ಇನ್ನೊಂದು ಎರಡು ವರ್ಷ ಅಲ್ಲೇ ಇರಲಿಲ್ಲ ಅಂತ ಅವರು ಕೂಡ ಅನ್ಕೊಂತಿರ್ತಾರ. ಯಾವುದೇ ಆಗಲ್ಲಕ್ಕ ನಾವು ಬಿಟ್ಟು ಬಂದ್ವಿ ಇಲ್ಲ ಬಿಟ್ಟು ಹೋದ್ವಿ ಅಂದ್ರೆ ನಮ್ಮನ್ನು ನೆನೆಸ್ಕೋತ ಇರಬೇಕು. ಆ ಥರ ನಾವು ಅವ್ರ ಜೊತೆಗೆ ಇರ್ಬೇಕು. ನಾವು ಅವ್ರದ್ದು ಕಸ್ಕೊಳಲ್ಲ, ಅವರು ನಮ್ದನ್ನು ಕಸ್ಕೊಳಂಗಿಲ್ಲ. ಎರಡು ಮಾತೇ ನೋಡ್ರಿ, ಎರಡು ಮಾತೇ ಹಿತ, ಎರಡು ಮಾತನೇ ವಿಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಯಿತು, ಎಲ್ಲ ಆಯಿತು. ನಮ್ಮ ಪಾರಮತ್ತಿ ಬಂದ್ರು ನೋಡ್ರಿ, ಪಾರಮತ್ತಿ ಬಂದ್ರು ಗ್ಯಾಲ್ರಿಯಾಗ ಕಾಣಿಸಲ್ಲಾಗಿರಿ. ಇಲ್ಲದಾರ ನೋಡ್ರಿ, ಅರ್ಧ ಕಾಣ್ಸಕತ್ತಾರ, ಅರ್ಧ ಕಾಣ್ಸಕತ್ತಿಲ್ಲ. ಅವ್ರ ಕೂಡ ಮಾತಾಡಿ ನೆಕ್ಸ್ಟ್ ಕೆಲಸ ನೋಡೋಣ್ರಿ. ಅಪ್ಪ ಮಗ ಕಟಿಂಗ್ ಮಾಡ್ಸೊಂಬರಕ್ಕೆ ಹೋಗಿದ್ದರು ನೋಡ್ರಿ. ಇವತ್ತು ಸೋಮವಾರ, ಸೋಮವಾರದಿಂದ ಬ್ಲಾಗ್ ಶುರು ಮಾಡತ್ತೀನಿ. ಇಲ್ಲಿ ನೋಡ್ರಿ, ಇದಕ್ಕೆ ಏನಂತೀರಿ? ಹಿಂಗೆ ಮಾಡ್ತಾರೆ ಯಾರದ? ಏ ಅಣ್ಣ ಬಿಡಯಪ್ಪ, ಬಿತ್ತಂದ್ರೆ ಒಡೆದು ಹೋಗುತ್ತಾರದ ಲೀಟ್ರ್ ಹಾಲ. ಅವ್ರೆ ದಾಮ್ರಿ ನೀರು ಕಾಯ್ದು ಅಕ್ಕಿ ಹೋಗ್ಯಾಳ ಬಚ್ಚಲ್ಕ್.
ಹ್ಮ್ ಹ್ಮ್
ಮಕ್ಕಳು ಸ್ಕೂಲು ರಜೆ ಐತ್ರಿ ಇವತ್ತು. ಸೋಮವಾರ ಯಾಕೆ ಕೊಟ್ರೆ ನಂಗೆ ಗೊತ್ತಿಲ್ಲ, ರಜೆ ಐತಿ. ಇವ್ರದಂತೂ ರಜೆ, ನೀವು ಅಂತ ಇದ್ದೀವಿ ಅದಕ್ಕಂತೇಳಿ ವಾಟಿ ಕೊಡಲಿ.
ಏ ವಾಟಿ ಕೊಡ.
ನಮ್ಮ ಯಜಮಾನಪ್ಪ ಕಟಿಂಗ್ ಮಾಡ್ಕೊಂಬಂದಾರಿ. ಪಿಲ್ಲೆ ಮಾಡಿಸ್ಲಿಲ್ಲಲ್ಲ ನೀನ ನೋಡ ಇಲ್ಲ ಒಳ್ರಿ ನೀವು. ನಮ್ಮ ಯಜಮಾನ್ರ ತಲೆ ಎಲ್ಲ ಬೆಳಗಾಗ್ಬಿಟ್ಟೈತಿ ಮುದುಕ.
ಹ್ಞೂ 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 ಹ್ಞೂ
काय कत्री
ನಾ ಮುಂದಿನ ಇನ್ನೂ ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಬಾರ್ದು,
ನಮ್ದು ನಾವು ಮಾಡ್ಕೊಟ್ರೆ ನಿಂಗೆ ಯಾಕೆ ಬೇಕು?
ಚಂದ ಕಾಣಲ್ಲ ಅಂತ ನಾ ಹೇಳಕತ್ತೀನಿ.
ಹ್ಞೂ ಯಾರು ನಂಗೆ ಕೊಡ್ರೋ ಕೊಡೋರು ಮತ್ತೆ ಬೇರೆ ಮಡಿ ಮಾಡ್ಕೊಳ್ಳೋರ.
ಬರ್ಬೇಕು ಸ್ವಲ್ಪ ಏನಾರ ಮನ್ಸಿಗೆ ಹಂಗೆ ಅನ್ನಕ್ಕೆ. ಶಿಸ್ತಿರ್ರಿ ಅಂದ್ರೆ ಮತ್ತೆ ನನಗೆ ಹಿಂಗೆ ಅನ್ನೋದು. ಒಂದು ಇದನ್ನ ಹಚ್ಕೊಳಕ್ಕೆ ಹೋಗ್ಬಾರ್ದ್ರಿ, ಹಚ್ಕೊಂಡ್ರೆ ತಿಂಗಳ ತಿಂಗಳ ಮೇಂಟೈನ್ ಮಾಡಬೇಕು.
ಹ್ಞೂ
ಇದು ಇನ್ನು ಹಂಗೆ ಇದ್ರೆ ನಾರ್ಮಲಿ ಬಿಳಿವು ಕರಿವು ಎಲ್ಲರೂ ಒಂದೊಂದು ಇರ್ತಾವೆ. ಇದನ್ನ ಕಂಟಿನ್ಯೂ ಹಚ್ಕೊಳಕತ್ರಿ ಬಿಟ್ರಿ ಅಂತಂದ್ರೆ ನೋಡ್ರಿ ಹಿಂಗೆ ಹಾಕೊಂಡಿರ್ತೈತಿ ತಲೆ. ಏನು ನೋಡ್ರಿ ತಿರ್ಯಾಕ ಅರವತ್ತು ವರ್ಷ ಅದು ಆಗೋದರಂಗೆ ಆಗೈತೆ ತಲೆ. ಆ ಮೋಸ ಮಾಡಿದ್ರಿ ನೀವು ನನಗೆ, ಹೌದಿಲ್ಲ?
ಹ್ಞೂ
ಮುದುಕಾಗಿರಿ. ಕತ್ರಿ ಯಾರು ತರಬೇಕು? ಪಿಲ್ಲೆ ಕತ್ರಿ ತೊಂಬ. ಇವೆಲ್ಲ ಮುಂದಿನ ಹಾಗೆ ಇಟ್ಕೊಂಬರ್ತಾರೆ ನೋಡ್ರಿ, ಇವೆಲ್ಲ ಹಾಗೆ ಇವು ನೋಡ್ರಿ. ಈಗ ಈಗ ಅರ್ಧಕ್ಕರ್ಧ ಹಣಿಗೆ ಬಿದ್ದಾವ. ಸುಮ್ಮನೆ ರೊಕ್ಕ ಕೊಟ್ಟು ಬರ್ತೀರಿ.
हम्म
ಪೂರ್ವ ಸಿಗಲ್ಲ ಮತ್ತೆ ಮುಂದೆ.
ಹಾಂ, ಬೋರ್ಗಳಂತ.
पन्नास रुपये
ಹ್ಞೂ
ಈಗ ಇದನ್ನ ಡೈ ಹಚ್ಕೊಂತಾರ್ರಿ ಸದ್ಯಕ್ಕೆ. ಅಲ್ಲೇ ಕಟಿಂಗ್ ಮಾಡ್ಕೊಂಡು ಹಚ್ಕೊಂಡ್ ಬರ್ತಿದ್ರು ಮೊದಲ. ಈಗೇನೈತಿ ಎರಡ್ನೂರು ರೂಪಾಯಿ ಅಂತ.
दोनशे रुपये म्हणून.
ಹೌದಾ? ಕಟಿಂಗ್ ಮಾಡಿ ಹಚ್ಚಕ್ಕೆ ಎರಡ್ನೂರು ಏನು ಬರೀ ಹಚ್ಚಕ್ಕೆ ಎರಡ್ನೂರು? ಹಾಂ ರೀ, ಎದಕ್ಕೆ ಎರಡ್ನೂರು?
ಹ್ಞೂ
जल
ಜೆಲ್ ತೊಗೊಂಡು ಬಂದಾರಪ್ಪ. ಅದು ಪುಡಿ ಬೇರೆ ಐತನ ಮತ್ತೆ? ಹಾಂ,
हे बघ पुढे नाही व्हाईट व्हाईट असते ते.
ಹ್ಞೂ
ಇವ ಪಪ್ಪನ ಬಾಲಂಗಸಿ ನೋಡ್ರಿ ಇವ. ಬರ್ರಿ ಮುಂದಿನ ಕೆಲಸ ಏನಾರ ನೋಡಮಂತ.
ಹ್ಞೂ ನೋಡು,
ಅದು ಹಚ್ಕೋರಿಲ್ಲ, ಅದು ವೇಸ್ಟ್ ಆಗಲ್ಲ. ಹಾಂ, ಅಂಗಡ್ಯಾಗ ಹಚ್ಚಕ್ಕೆ ಎಟ್ ಎಟ್ ತೊಗೊಂತಿದ್ರಿ?
ಪನ್ನಾಸ್ ರೂಪಾಯಿ
ಆ ಎಟ್ ತೊಗೊಂತಿದ್ರ?
ಪನ್ನಾಸ್.
ಇನ್ನೇ ಈಗ ದೋನ್ಶೆ ರೂಪಾಯಿ ಅದಕ್ಕೆ ಮನೆಗೆ ತಂದಿನ ಅಂದಿರಿಲ್ಲ. ಬರ್ರಿ ನಂಗೆ ಪನ್ನಾಸ್ ರೂಪಾಯಿ ಕೊಡ್ರಿ, ನಾ ಹಚ್ಚಿನಲ್ಲ.
ಹ್ಞೂ
ಅಂಗಡ್ಯಾಗ ಹಚ್ಕೊಂಡ್ ಬರ್ಬೇಕಿತ್ತಿಲ್ಲ ಕಟಿಂಗ್ ದಡಿ ಮಾಡ್ಕೊಂಡು ಅಲ್ಲೇ.
ಹತ್ತದಲ್ಲ ಎಲ್ಲ.
ನಾ ಅಂದ್ರ ಎರಡ್ನೂರು ರೂಪಾಯಿ ತೊಗೋತಾರ ಹಚ್ಚಕ, ಸುಮ್ಮನೆ ಹೋಲ್ ಅಂದ್ರು. ಈಗ ನಾ ಹಚ್ಚಿ ನೋಡ್ರಿ, ಈಗ ಐವತ್ತು ರೂಪಾಯಿ ಅಂತ ಹೇಳ್ತಾರ. ಇನ್ನೂ ಸ್ವಲ್ಪ ಉಳ್ದದು ಹಚ್ಬಿಡ್ಲೇನ ಎಲ್ಲ ಕಡೆ.
ಹ್ಞೂ ಹಚ್ಚು.
ಇದು ಒಂಥರ ಜೆಲ್ ಐತ್ರಿ ಇದು, ಮಮ್ಮಿ ಹಚ್ಕೋತಾರಲ್ಲ ಅದು ಪೌಡ್ರ್ ಇರ್ತೈತಿ. ಇದು ಬೆಸ್ಟ್ ಐತಿ ನೋಡ್ರಿ ಫ್ರೆಂಡ್ಸ್, ಇಮಿಡಿಯೇಟ್ಲಿ ಕಪ್ಪಾಗ್ಬಿಡ್ತೈತ್ರಿ ಇದು. ನಾನು ಅಂಕರ್ ತಲೆಗೆ ಏನು ಹಚ್ಕೊಳಕ್ ಹೋಗಂಗಿಲ್ಲ ನೋಡ್ರಿ, ಹೆಂಗೈತೆ ಹಂಗೆ ಕರೆ. ಕೊಬ್ಬರಿ ಎಣ್ಣೆ ಒಂದು ವಾರಕ್ಕೊಮ್ಮೆ
ಬರೀ ಮ್ಯಾಲ ಹಚ್ಚು, ಮ್ಯಾಲೆ ನಡಬರ್ಕ ಎಲ್ಲ ಅಲ್ಲೇ ಹಚ್ಬಿಡ್ತೀನಿ.
ಇಲ್ರಿ, ಹಿಂದೆ ಭಾಳ ಕಾಣಿಸ್ತಾವು. ಗೋಣಿ ಎತ್ತಿರಲ್ಲ ಜರ, ನಾ ಎಷ್ಟೊಂದು ಬಾಗ್ಲು ಏಟ್ ಹೇಳತ್ತೀನಿ ನಿಂತು.
ಇವತ್ತ ನೋಡ್ರಿ ನೀವಾ ಅಂತ ನಮ್ಮ ಮನೆಯವ್ರು ಕೂತಿದ್ದು ಮನ್ಯಾಗಂದ್ರ. ಅದು ಇಬ್ಬರದು ಸಾಲಿ ಸೂಟಿ ಐತಿ, ಇವ್ರದ್ದು ಅಂಗಡಿ ಸೂಟಿ ಐತಿ ಅಂತೇಳಿ.
ಮೈಗೆ ಹತ್ಲೋತು ನಿಂದು.
ಇಲ್ಲ ರೀ,
बाबा तुमच्या डोक्याला बी लागलंय.
ತಪ್ಪ ತಪ್ಪ ನಂಗೆ ವಾರಕ್ಕೊಮ್ಮೆ ಎಣ್ಣೆ ಹಚ್ಕೊಂಡು ಮರುದಿನ ತೊಳ್ಕೊಂಡ್ಬಿಡ್ತೀನಿ ರೀ. ಈಗ ಅದು ಅಗಸಿ ಬೀಜದ ಜೆಲ್ ಹಚ್ಕೊಳಕತ್ತಿದ್ದೆ.
हो पप्पा.
ಖುಷಿದ ಐತಲ್ಲ ಸಾಲಿ ಇವತ್ತ? ಸ್ನೇಹದಿಲ್ಲ ಅಂತಲ್ಲ.
ಅದು ಫೋನ್ ತೊಗೊಂಡ ಅವ್ರದ್ದು, ಫೋನ್ ತೊಗೊಂಡ ಅವ್ರದ್ದು ಜರ ಬ ಏ ಕರ್ತಾರೋ.
ಗಾಣ ಅಲ್ಲದು, ಸ್ಟಿಕ್ಕರ್ದು ಅದು, ಜಿಗಟ್ ಪಟ್ಟಿ ಕಲರ್ ಅದು.
स्टिकर आहे ना, जाईच नाही ते.
ಬರ್ರಿ ಸದ್ಯಕ್ಕೆ ನಾಷ್ಟ ಮಾಡಿಕೊಡತ್ತೀನಿ ಎಲ್ಲರಿಗೂ. ಯಜಮಾನ್ರದ್ದು ಈಗ ಆಲ್ರೆಡಿ ಎರಡು ಇನ್ನೊಂದು ಸ್ವಲ್ಪ ಇನ್ನೊಂದು ಹಾಕೊಳ್ಳೇನು,
ಹ್ಞೂ ಬಾ.
ಎರಡು ಮಣಿ ಬ್ಯಾಟಿಂಗ್ ಮಾಡ್ಯಾರ, ಮಕ್ಳಿಗೆ ಹಾಕ್ಕೊಟ್ಟಿನಿ. ಈಗ ಇನ್ನೊಂದು ಮಣಿ ಹಾಕೀನಿ ರೀ.
दोन सातवी
ಚಟ್ನಿ ಯಜಮಾನ್ರು ಅದು ಎರಡು ಹೆಚ್ಕೊಂಡು ಆದ್ಮ್ಯಾಗ ಮತ್ತೆ ಸ್ನಾನ ಮಾಡಿಕೊಂಡು ಹೋಗಿ ಕಾಯಿ ತೊಗೊಂಡು ಬಂದೆ ರೀ ಚಟ್ನಿ ಮಾಡೋಕೆ.
मी तर पाच ते सातशे लावतो.
ನಾನು ಕೂಡ ಕಾಯಿ ಒಡೆದು ಚಟ್ನಿ ಮಾಡಿ ಪಡ್ಡು ಹಾಕಕತ್ತೀನಿ ನೋಡಿರಿ. ಅವ್ರಿಗೆ ಚಹಾ ಇಡ್ಬೇಕು ಮೊದಲು, ನಾಷ್ಟ ಆದ್ಬಿಟ್ಟು ಚಹಾ ಬೇಕು. ಮಕ್ಳಿಗೆ ಹಾಕೋತ ಕೂತ್ನಲ್ಲ, ಹಿಂಗೆ ಒಂದೆರಡು ನಿಮಿಷ ಲೇಟ್ ಮಾಡ್ತೀನಿ. ಸೂಟಿ ಐತಿ, ಹಾಗಾಗಿ ಸ್ವಲ್ಪ ನಡಿತೈತಿ.
पप्पा बूट घेते ना, बूट घ्या काय?
ಪಡ್ಡು ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿರಿ ಹೇಳ್ರಿ. ಭಾಳ ಜನ ಹೇಳ್ತಾರೆ ನಾನು ಮಾಡೋ ಪಡ್ಡು ತುಂಬ ಜನ ಇಷ್ಟಪಡ್ತಾರೆ, ಮೆತ್ತಗಂದ್ರೆ ಮೆತ್ತಗಾಗಿರ್ತಾವೆ ಅಂತೇಳಿ.
उद्या मंगळवार आहे, उद्या दुपारी बुट आणून द्या.
ಮೊನ್ನೆ ಮಾಡ್ದೆ ನಮ್ಮ ಮಾವರು ಹೇಳಿದ್ ಕೇಳಿರಿ ನೀವು. ಮಲ್ಲು ಅಂತೂ ನನಗೂ ಒಂದಿನ ಮಾಡ್ಕೊಡತ್ರಿ ವೈನಿ ನಮ್ಮ ಮನ್ಯಾಗ ಬಂದಂತ ಹೇಳ್ಯಾನ. ಹ್ಞೂನಪ್ಪ ಅಂತೇನಿ. ಈಗಿನೇ ಫೋನ್ ಹಚ್ಚಕತ್ತೀನಿ ರೀ, ಎತ್ತಲಾಗೆ ನಾವು ಎಲ್ಲದನ್ನ ಏನು ಮಾಡ್ಯಾನ. ಶುಭಮ್ಗ ಮಲ್ಲುಗ ಇಬ್ಬರು ಹಚ್ಚಾರ ಯಜಮಾನ್ರು.
पप्पी
ನೋಡೋಣ ಬಂದ್ರಂದ್ರೆ ಅವ್ರಿಗೆ ಇಷ್ಟ ಹಾಕ್ಕೊಡ್ತೀನಿ. ಮ್ಯಾಗನು ಹೋಗಿ ನೋಡಿ ಬಂದಾರ, ಮ್ಯಾಗನು ಇಲ್ಲ ಅವರು.
टीव्ही आणलं माय पप्पा, टीव्ही आणले.
ಪಡ್ಡು ಮತ್ತು ಚಟ್ನಿ ನಮ್ಮ ಮನೆಯೊಳಗಿನ ನಾಷ್ಟ ಇವತ್ತು. ಇಲ್ಲ ಕೊಡ್ಲೆ ಇನ್ನೊಂದೆರಡು.
हम्म
ಸಾಯಂಕಾಲ ದೇವ್ರ ಪೂಜೆ ದೇವ್ರ ದೀಪದೆಲ್ಲ ಹಚ್ಚಿದ್ದಾಗೈತೆ ನೋಡ್ರಿ. ನನ್ನ ಮಕ್ಕಳೀಗ ಸಾಯಂಕಾಲ ಏನಾರ ಮಾಡಿಕೊಡು ಅಂದರು. ದೋಸೆ ಹಿಟ್ಟಿತ್ತಲ್ಲ, ಮಳೆ ಬರತೈತಿ, ಹವಾಮಾನ ಅಂತೂ ಮಸ್ತ್ ಕೋಲ್ಡ್ ಐತಿ. ಸ್ನೇಹ ಹಾಕೊಂಡಾಡ್ರಿ, ಆಕಿಗೆ ಬರ್ತೀಗ. ಇವ ಆಕಿ ನೋಡಿ ಜಿದ್ದಿಗೆ ಬಿದ್ದು ನಾನು ಹಾಕ್ತೀನಿ ಮಮ್ಮಿ ಹಾಕ್ತೀನಿ ಮಮ್ಮಿ ಅಂತೇಳಿ ಕುಂತಾನೆ. ಈಗ ಮುಗಿತಾ ಚಟ?
हम्म हा ಹೇಳ್ತೆ.
ಮುಗಿತಿಲ್ಲ, ನಡಿ ತಳಗಳಿ ಅಂತಾರೆ.
ನೋಡ್ರಿ ಯಾಕ ವೈ ಬಾಪು
ಗುಂಡ ಹಸಿ ಇಲ್ಲ ಮಣ್ಣ, ಸ್ವಲ್ಪ ನೀರ್ ಹಾಕಿ ಹಸಿ ಆಗನ ಹಿಂದಕ್ಕೆ ಹಚ್ಚೋದು.
ಹಿಂಗ್ರಿ ಯಾಕಲತ್ತವ್ರ ಅಂದ್ರ ಕುಂಡ್ರಿ ಚಾ ಆಗ್ಯದ.
ಇಲ್ಲ, ಈಗ ಹೋಗಿ ಮಾಡಿ.
ಇವಂದು ಎಷ್ಟು ಹೌಸದ್ ನೋಡ್ರಿ, ತಿನ್ಬೇಕು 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 ಅಂತೇಳಿ. ಇಲ್ಲ ನಾ ಹಾಕೊಡ್ತೇನಂದ್ರ ಇಲ್ಲ, ತಾನೇ ಹಾಕೋತೀನಂತ.
ಚಾ ಹಾಕೊಂಡು
ಮಾ ಅದಕ್ಕೆ ಈಗ ಕೂತಾನೆ. ಈಗ ಈಗಾಗಲೇ ಈಗ ಹಾಕೊಂಡ್ರ ನಾಲ್ಕೈದು ಸ್ನೇಹ ಹಾಕ್ತಾಳ.
ಹಾ
ಅಕ್ಕಿ ಹಾಕಿದ್ರು ಅಲ್ಲ, ನಾ ಹಾಕಿದ್ರು ಅಲ್ಲ.
ಹಾ,
ಹಾಂ, ತಾನೇ ಕಾರ್ಬಾರ್ ಮಾಡಿ ಬಾರೋ. ಅಂಟಿ ಬಂದಾರ ನೋಡ್ರಿ ಇಲ್ಲಿ.
ನೀ ಇದೇ ತವ್ಯಾಗ ಹಾಕ್ತಿ?
ಇದ್ರಾಗೆ ಹಾಕ್ತಿರ್ತೇವ ನಾ, ಹೆಚ್ಚಾನ ಹೆಚ್ಚು ಇದ್ರಾಗ ಹಾಕ್ತೀನಿ. ಸಾದಾ ಹಿಟ್ಟಿಂದು ಈ ಪಡ್ಡಿಗಂತ ಮಾಡಿದ್ನಲ್ರಿ, ಅದು ಹಿಟ್ಟು ಇದಕ್ಕೆ ಹಾಕ್ತೀನಿ ನಾನು.
ಹಾಂ ಹಾಂ ಹಾಂ
ಚೆನ್ನಾಗಿ ಬರ್ತಾವ, ಚಂದ ಬರ್ತಾವ.
ಹಾಂ
ಮಸಾಲೆ ದೋಸೆ ಮಾಡಿದ್ರಷ್ಟೇ ಅದು ದೊಡ್ಡ ತವಿ ತೊಗೋತೀನಿ. ಅದು ಕಾಯಾಕ ಒಂದು ಹತ್ತು ನಿಮಿಷ ಬೇಕ್ರಿ.
ಹಾಂ
ಮತ್ತು ಇದು ಇಟ್ಟಕ್ಕೆ ಇಟ್ಟಕ್ಕೆ ನಡೀತದೆ, ಯಾಕಂದ್ರೆ ಬರೀ ಚಪಾತಿ ಮಾಡಿರ್ತೀನಲ್ಲ, ಚಂದ ಹೇಳ್ತಾವ, ಕೆಂಪಗೆ ಮಸ್ತ್ ಆಕ್ಕವ ಇದ್ರಾಗನು.
ಹಾಂ ಹಾಂ
ಹ್ಞೂ ರೀ. ಪಡ್ಡ ಕೊಡ್ತೀನಾರು ಅಲ್ಲ ಅಂದ್ರೆ ಮುಂಜಾನೆ ಪಡ್ಡ ತಿಂದಾರ.
ಹಾಂ.
ಹ್ಞೂ ಹೋಗ್ಯಪ್ಪ, ಮುಗೀತು ನೋಡು ಅಂದ್ರಿ. ಆಂಟಿ ನೋಡ್ರಿ ಕೆಳಗಡೆ ಟೋಸ್ಟ್ ಕರಿ ಬಂದವ ತಗೊಳಕತ್ತಾರ. ಏ ಯಾಕೋ ಸುಮ್ಮನೆ ಅವರು ಒದ್ರದಂಗೆ ಇವ ಒದ್ರಕತ್ತ ನೋಡ್ರಿ.
ಹ್ಮ್.
ಯಜಮಾನ್ರಿಗೆ ಹೇಳೇನ್ರಿ ಹೊರಗೆ ತೊಗೊಂಬರ್ರಿ ಬರಾಗ ಅಂತೇಳಿ, ಇರ್ಲಿಕ್ಕಂದ್ರೆ ಇವ್ರ ಹತ್ರನೇ ತೊಗೊಂತಿರ್ತೀವಿ. ಸುಟ್ಟಿ ಅದೆಲ್ಲ ಅವ್ರು ತರ್ತಾರಂತೇಳಿ ಹೇಳೀನಿ. ಮಳೆ ಬಂತು ನೋಡ್ರಿ ಫ್ರೆಂಡ್ಸ, ಹೆಂಗೆ ಆಳು ತಣ್ಣಗೆ ಬಿಟ್ಟೈತಿ. ನಾನು ಈ ಸದ್ಯಕ್ಕೆ ತುಪ್ಪ, ಶೇಂಗಾ ಚಟ್ನಿ ಮತ್ತು ದೋಸೆ ಹಾಕ್ಕೊಂಬಂದೀನಿ. ಮಕ್ಕಳದ್ದು ಆಗೈತಿ. ಚಾಕಿಟ್ಬಿಡು ಹೋಗು,
ಸ್ನೇಹ ಚಾಕಿಟ್ ಬಿಡು ಹೋಗು.
सगळ्यांना का तुला?
ಮೂರು ಮಂದಿ ಗಿಡ ಹೋಗು.
ಮೂರು ಮಂದಿ ಗಿಡ ಹೋಗು.
पप्पा येणार की पप्पांना ठेवू का?
ಪಪ್ಪ ನಕ್ಕಿ ಪಪ್ಪ ಸುತ್ತ ಪಪ್ಪ ನಂಗೆ ಸುಟ್ಟಿ ಪಪ್ಪ.
ಪಪ್ಪ ಇನ್ನ ಯಾವಾಗ ಏನು ಸುದ್ದಿ ಹೋಗು, ಸುಟ್ಟಿ ಐತಿ ಇವತ್ತು ಪಪ್ಪಂದು. ನಿಮ್ಮ ಪಪ್ಪನ ನೆಚ್ಕೊಂಡ್ರ ಆತ ಈಗ.
मम्मी कॉफी करायला, मम्मी कॉफी करायला.
ಚಂದ ಕುಂದಿರ್ತೇನು ಪಿಲ್ಲೆ, ಕುಂದ್ರ ಚಂದಾಗ ನೋಡೋಣ. ಬರ್ರಿ ಫ್ರೆಂಡ್ಸ, ಈಗ ಸಾಯಂಕಾಲ ಭಾಗನ ಮತ್ತೆ ಕಂಟಿನ್ಯೂ ಮಾಡತ್ತೀನಿ.
मम्मी, पप्पाचं पोट कसं आहे माहिती का?
ಹ್ಞೂ
गणपती सारखं आहे.
ಹ್ಞೂ
गणपती सारखं आहे पोट.
ನೀ ಅಭ್ಯಾಸ ಮಾಡು, ಅದನ್ನ ಚಿತ್ರ ತಗೊಂಡು ಕುಂದ್ರಬೇಡ ಅಂತ ಏನು ನಿನಗೆ ಒಳ್ಳೆ ಮಳೆ ಅದೇ ಮಾಡಿ ತುಂಬಿಸ್ಬಿಡು ಒಟ್ಟು ಅದನ್ನು ಡ್ರಾಯಿಂಗ್ ಸೀಟ್.
पप्पा बूट काय बघितलं?
ಇವ್ರು ಚಂತನ ಹೊರ ತಿರ್ಗಾಡಿ ಈಗ ಮನೆಗೆ ಬಂದಾರ್ರಿ. ಹೊರ ತಿರ್ಗಾಡಕರಿ ಏನು ಮ್ಯಾ ಮೈ ಕೈ ಬ್ಯಾನ್ ಆಗಲ್ಲ, ನುಸಲ್ಲ ಏನಾಗಲ್ಲ. ಮನೆಗೆ ಬರ್ನ ಅದನ್ನ ನುಸ್ತು ಇದನ್ನ ನುಸ್ತು ಚಾಲು ಮಾಡ್ಬಿಡ್ತಾರೆ.
पेंटिंग करते.
ಸೂಟಿ ಐತಿ ಇವತ್ತ, ಏನು ಮಾಡ್ತೀರಿ? ಸ್ವಲ್ಪ ನಮಗೂ ಟೈಮ್ ಕೊಡ್ತಾರ ಅಂದ್ರೆ ಲೇಟಾಗಿ ಎದ್ರು, ನಾಷ್ಟ ಮಾಡಿದ್ರು.
छान कलर केली बघ ड्रेसाला.
ರೈಟ್, ಈಗ ಬಂದಾರ ನೋಡ್ರಿ.
ड्रेस ड्रेसाला कलर केली बघ.
ಯಾರು?
मी पेंट केलंय सगळं.
ಹ್ಞೂ ಈಗ ನಾನು ಎಲ್ಲಿಗೆ ರೆಡಿ ಆಗೇನಪ್ಪ ಅಂತಂದ್ರೆ, ಈಗ ಎಷ್ಟು ದಿನ ಐತ್ರಿ ಇಲ್ಲೇ ಇದ್ದೂರಾಗ ಸಿದ್ದರಾಮನ ಗುಡಿ ಐತೆ.
मी कलर केलं मी. हे मागचं मी केलं.
ಊರು ಇಡೀ ಜಗತ್ತಿನ ಮಂದಿನೇ ಎಲ್ಲೆಲ್ಲರ ಬಂದು ದರ್ಶನ ಮಾಡ್ಕೊಂಡು ಹೋಗಾರ. ನಮ್ಗೆ ಇಲ್ಲೇ ಇದ್ರೂ ಕರ್ಕೊಂಡು ಹೋಗಲ್ಲ ಹಣೆ ಬಾರ.
चीना मंदिर, चीना चीना.
ಅದಿಲ್ಲಪ್ಪ, ನಿದ್ದೆ ಬಂತೀಗ?
मा
ನಿದ್ದೆ ಬರಾಕತ್ತದ? ಮುಖ ಇನ್ನೇ ದೀಪ ಹಚ್ಚಿನಿ.
ಹ್ಞೂ ಏ ಸಾತು ಹತ್ತು ದೀಪ ಈಗ ನಿಮ್ಗೆ ನೀವು ಹಚ್ಚಿರ್ಬೇಕು ಈಗ.
ಏನು ಈಗ ಎಟ್ಟಾಗೈತಿ?
ಮಂದೆಲ್ಲ ಸಾತ್ ದೀಪ ಹಚ್ಚ.
शारा मम्मी
ಈಗ ಎಷ್ಟಾಗೆ ಟೈಮ?
ಸಾಡೆ ಸಾತ.
ಮ ಈಗ ಮುಕ್ಕೋತಾರನ ಈಗ?
ಸಾಕು ದೀಪ ಹಚ್ತಾರ, ನೀ ಈಗ ಹಚ್ಚಿರ್ಬೇಕು.
ಅರೇ ಅದು ಏನಾಗಿರಂಗ ನೀವು ಮುಖ ಹೊಡಿ ಸದ್ಯಕ್ಕೆ, ಅದೇ ಹೇಳತ್ತೀನಿ ಈಗ ನಾನು. ಚಂತನ್ ತಿರ್ಗಾಡದ್ರಿ, ಈಗ ಬಂದು ಮುಕ್ಕೊಂಬಿಡೋದು.
नाही मम्मी.
ಹಾಂ.
शारा मम्मी काय म्हणते?
ಏ ತೂ ಹಾತ್ ಪಾಯ್ದು ಹೋಗಿ ಪಪ್ಪ ಸಿದ್ದರಾಮ್ ಕರ್ಕೊಂಡು ಹೋಗ್ರಿ.
शारा मामी काय म्हण
ಈಗ ನಾನು ಮಲ್ಲೆಂಗುಡಿಗೆ ಹೋಗಿ ದೀಪ ಹಚ್ಚಿ ಬರ್ತೀನಿ ರೀ.
शारा मामी काय म्हणते ग?
ಓ ಹಾಂ ಹಾಂ ನಾನು ಸಾಯಂಕಾಲ ದೀಪದನ್ನೆಲ್ಲ ಹಚ್ಚೀನಿ ರೀ.
शारा मामी काय म्हणते? मिसळा पाव.
ಏಳುವರೆ ಆಗೈತಿ ಟೈಮ್ ಈಗ. ನಾನು ದೀಪದನ್ನೆಲ್ಲ ಹಚ್ಚಿ ಮಾಡಿ ರೆಡಿ ಆಗೋಷ್ಟೊತ್ತಿಗೆ ಇಟ್ಟೆ ಆಯಿತು. ಮಲ್ಲೆಂಗುಡಿಗೆ ಪ್ರತಿ ಸಲ ಸಾಯಂಕಾಲನೇ ಹೋಗಿ ಹಚ್ತೀನಿ ನಾನು. ಒಂದು ಅರ್ಧ ತಾಸಿಂದ ಮುಂದೆ ಆಗಿರ್ತೈತಿ ನೋಡ್ರಿ. ಇವಾಗ ಏನೈತಿ ತಿಕ್ಕಿನ್ರಿ ಇದನ್ನು, ಚಂದ ಬರತೈತಿ ಇಲ್ಲ ವಿಡಿಯೋ. ಇವಾಗ ತುಪ್ಪಿನೊಳಗೆ ಬತ್ತಿ ನೆನೆ ಇಟ್ಟೀನಿ ರೀ. ಇದನ್ನು ಕೂಡ ಸ್ವಲ್ಪ ಯಾಕೋ ಕಪ್ಪು ಭಾಳಾಗಿತ್ತು, ಹಂಗಾಗಿ ತಿಕ್ಕೊಂಡೀನಿ. ಬಾಂಡೆಗಳದೆಲ್ಲ ತಿಕ್ಕಿದ್ದದಾವು, ಅವು ನೆನೆತಿ ಆಮೇಲೆ ಬಂದು ಡಬ್ಬ ಹಾಕ್ತೀನಿ. ಸ್ವಲ್ಪ ಯಾಕೋ ಕ್ಯಾಮ್ರಾ ಕ್ಲೀನ್ ಮಾಡ್ಬೇಕ್ರಿ. ಮಕ್ಕಳು ಆಗ ಮನ್ಯಾಗ ಅದಾರಲ್ಲ, ಸ್ವಲ್ಪ ಅದು ಇದು ಕಾರ್ಟೂನ್ ನೋಡತ್ನ್ಯಾಗ ಎಲ್ಲ ಸ್ವಲ್ಪ ಇದಾಗೈತಿ. ಹಾಗೇನೇ ಇದು ನೋಡ್ರಿ, ಅಂಟಿ ಗಿಡ ಹಚ್ಚಂದು ಕೊಟ್ರಿ, ಶೋ ಗಿಡ ರೀ ಇದು. ಅದು ಸ್ವಲ್ಪ ಮಣ್ಣಿನ ಪಾಟ್ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಮತ್ತು ಸ್ವಲ್ಪ ನೀರು ಹಾಕಿ ಮೆತ್ತಗೆ ಆದ್ಮ್ಯಾಗ, ಮಣ್ಣು ಮೆತ್ತಗಾದ್ಮ್ಯಾಗ ಇದನ್ನ ಹಚ್ಬೇಕಂತ ಅಂದ್ಕೊಂಡಿನಿ. ಹಾಗಾಗಿ ಇಲ್ಲಿ ಇದ್ರ ಗ್ಲಾಸ್ನ್ಯಾಗ ನೀರು ಹಾಕಿ ಇಟ್ಟೀನಿ ರೀ. ಈಗ ಮಲ್ಲೆಂಗುಡಿಗೆ ಹೋಗಿ ದೀಪ ಹಚ್ಚಿ ಬರ್ತೀನಿ. ನಾನು ಕೂಡ ದೇವಸ್ಥಾನಕ್ಕೆ ಹೋಗಿ ದೀಪ ಅದನ್ನೆಲ್ಲ ಹಚ್ಚಿ ಬಂದಿದ್ದೀನಿ ರೀ. ಕೆಲವೊಬ್ರು ಕಮೆಂಟ್ ಮಾಡಿದರು, ಯಾಕೆ ಹೋಗ್ತೀರಿ ನೀವು, ಇಷ್ಟು ದಿನ ಹೋಗ್ತಿದ್ದಿಲ್ಲ ಅಂತೇಳಿ. ಜೀವನದಾಗ ಏರಿಳಿತಗಳು ಬಂದೇ ಬರ್ತಿರ್ತಾವ. ಅವಾಗ ನಮ್ಮ ಸಮಾಧಾನಕ್ಕೋಸ್ಕರ ನಾವು ಯಾರಿಗಾದರೂ ಹಿರಿಯರಿಗಾಗಿರ್ಬೋದು, ಶಾಸ್ತ್ರಿಗಳ ಹತ್ರ ಆಗಿರ್ಬೋದು, ನಾವು ಏನಾದರೂ ಒಂದು ಸ್ವಲ್ಪ ಮನ್ಸಿಗಾಗಲಿ ಮನ್ಯಾಗಾಗಲಿ ಕಿರಿಕಿರಿ ಆಕತೈತ ಅಂತಂದ್ರೆ ಅವರು ನಮ್ಗೆ ಒಂದಷ್ಟು ಸಜೆಷನ್ ಕೊಡ್ತಾರೆ. ನಾವು ತಿಳಿದು ಮಾಡೋದು ಬೇರೆ, ಇನ್ನೊಬ್ಬರು ಈ ಥರ ಮಾಡ್ರಿ ನಿಮ್ಗೆ ಒಳ್ಳೇದಾಗುತ್ತಾ ಅಂತೇಳಿ ಅವ್ರ ಬ್ಲೆಸ್ಸಿಂಗ್ಸ್ ಮಾಡಿರಿ ನಮ್ಗೆ ಒಂದು ಸಜೆಷನ್ ಕೊಡ್ತಾರಲ್ಲ, ನಾವು ಅದನ್ನು ಮಾಡಿದ್ವಪ್ಪ ಅಂದ್ರೆ ಪರ್ಫೆಕ್ಟಾಗಿ ನಮ್ಗೆ ಅವ್ರು ಹೇಳಿದ ಥರ ಒಳ್ಳೇದಾಗುತ್ತಾ ಅನ್ನೋದು ಒಂದು ನಂಬಿಕೆ ಇಟ್ಕೊಂಡು ಮಾಡಬೇಕಾಗ್ತೈತಿ. ಅದರಿಂದ ನಮ್ಗೆ ಸಾಕಷ್ಟು ಫಲಗಳು ಸಿಕ್ಕೇ ಸಿಗ್ತವೆ. ಆತ್ಮವಿಶ್ವಾಸ ಜೊತೆಗೆ ನಮ್ಗೆ ಆಗೇ ಆಗ್ತದ ಅಂತೇಳಿ ಪಾಸಿಟಿವ್ ಎನರ್ಜಿಯಿಂದ ನಾವು ಮಾಡ್ಬೇಕಾಗ್ತದ. ನನಗೂ ಅದನ್ನು ಮಲ್ಲಯ್ಯನ ಗುಡಿಗೆ ಹೋಗಿ ಅವ್ರು ಬರೀ ನಂಗೆ ತುಪ್ಪ ದೀಪ ಹಚ್ಚಂತ ಹೇಳಿದ್ರು ಪ್ರತಿ ಸೋಮವಾರ. ಅದನ್ನು ಅದ್ರ ಜೊತೆಗೆ ಹಿಂಗೆ ನೀರೂ ತಾಮ್ರದ ಚರ್ಗ್ಯಾಗ ನೀರು ಹಾಕ್ತಾಯಿದ್ರು. ನಾನು ಅಲ್ಲಿ ತುಪ್ಪ ದೀಪ ಹಚ್ಚಕ್ಕೆ ಹೋದಂಥ ಟೈಮ್ದೊಳಗೆ ನಾನು ಕೇಳಿದೆ, ಯಾಕೆ ಈ ಥರ ನೀರು ಹಾಕ್ತೀರಿ ಅಂತೇಳಿ. ದೇವ್ರಿಗೆ ನಾವು ನೀರು ಹಾಕಿ ದೇವ್ರಿಗೆ ಲಿಂಗುನ ತಣ್ಣಗೆ ಮಾಡಿದ್ವು ಅಂದ್ರೆ ನಮ್ಮ ಜೀವನನೂ ತಣ್ಣಗಿಡ್ತಾನವ, ಒಳ್ಳೇದಾಗುತ್ತೆ, ಸಾಕಷ್ಟು ಅದಕ್ಕೆ ಫಲಗಳು ಸಿಗ್ತಾವ, ನೀವು ಕೂಡ ಮಾಡಿ ನೋಡ್ರಿ ಅಂತಂದರು. ನಾನು ಬೆಳಗ್ಗೆ ಟೈಮ್ದಾಗ ಸ್ವಲ್ಪ ಮಾಡೋದು ಕಡಿಮೆ, ಸಾಯಂಕಾಲ ಮಾಡ್ಬೋದಾ ಅಂತಂದ್ರೆ ಸರಿ ಮಾಡ್ಬೋದು, ಅದಕ್ಕೆ ಏನಿಲ್ಲ ಅಂತಂದ್ರು. ಹಾಗಾಗಿ ನಾನು ತುಪ್ಪದ ದೀಪದ ಜೊತೆಗೆ ಪ್ರತಿ ಸೋಮವಾರ ನೀರು ಹಾಕಿ ಬರ್ತೀನಿ ನೋಡ್ರಿ. ಇದೇ ನಾನು ಆ ಥರ ಹೋಗೋದು ಉದ್ದೇಶ. ಯಾ ಆರಲ್ಲ ಇಲ್ಲೇ ಯಾರು ಮನೆಗೆ ಮನೆಗೆ ಯಾರ್ರೀ?
ಬಂದಿಲ್ಲ.
ನಮ್ಮ ಅವರು ಬಂದ್ರು ನೋಡ್ರಿ. ಯಾರ ಯಾರ ಬರ್ತಾನೆ ಇರ್ತಾರೆ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ಇಲ್ಲೇ ಇದೀವಿ ಫ್ಯಾಮಿಲಿ. ಹಾಗಾಗಿ ನಮ್ಮ ಯಜಮಾನ್ರು ದೇವಸ್ಥಾನಕ್ಕರ ಹೋಗೋಣ, ಸ್ವಲ್ಪ ಹೊರಗೆ ಹೋಗೋಣ, ಮಕ್ಕಳಿಗೆ ಸ್ವಲ್ಪ ಊಟ ತರವದ ಅಂತ ಹೇಳಿ ಗರ್ರ ಗುರು ಗರ್ರ ಗುರು ಗರ್ರ ಗುರು ನಿದ್ದೆ ಹೊಡ್ಯಾಕತ್ತಾರ ನೋಡ್ರಿ ಸದ್ಯಕ್ಕೆ. ಓ ಸರಿ, ಅರ್ಬಿ ಚೇಂಜ್ ಮಾಡ್ತೀನ, ಸುಮ್ಮನೆ ಕುಂತೀನಿ ರೀ, ಕರ್ಕೊಂಡು ಹೋಗ್ತಾರೆ ಹೋಗ್ತಾರೆ ಅಂತೇಳಿ.
पप्पी.
ಟೈಮ್ ಬಂದು ಈ ಸದ್ಯಕ್ಕೆ ಎಷ್ಟಾಗೈತಪ್ಪ ಅಂತಂದ್ರೆ ಒಂಬತ್ತೂವರೆ ನೋಡ್ರಿ. ವೇಟ್ ಮಾಡಿ ವೇಟ್ ಮಾಡಿ ಸಾಕಾಯಿತು. ನಮ್ಮ ಅವರು ಇಲ್ಲೇ ಬಂದಾರಿ ಫ್ರೆಂಡ್ಸ. ನಾನು ಈ ಕಡೆ ರೂಮ್ದಾಗ ಚೇಂಜ್ ಮಾಡ್ತೀನಿ ಸದ್ಯಕ್ಕೆ ನೈಟಿ. ಕರ್ಕೊಂಡು ಹೋಗ್ತಾರ ಅಂತೇಳಿ ಖುಷಿಯಿಂದ ಕುಂತಿದ್ವಿ. ಭಾಳ ದಿನ ಆಯಿತು ನಾವು ಹೊರಗಡೆ ಹೋಗೇ ಇಲ್ಲ. ಆ ಕಡೆ ಈ ಕಡೆ ಫಂಕ್ಷನು ಊರ ಕಡೆ ಹೋದ್ವಿ. ಸೊ ಹಾಗಾಗಿ ಆಗಿದ್ದೇ ಇಲ್ಲ ನಮಗೆ ಎಲ್ಲಾದರೂ ತಿರ್ಗಾಡಕ್ಕೆ. ಸುಮ್ಮನೆ ಮನ್ಯಾಗ ರೆಸ್ಟ್ ಮಾಡಿದ್ರೆ ಅಕ್ಕೈತ್ರಿ. ನಾಷ್ಟ ಮಾಡಿ ಹೋದವರು ತಿರ್ಗದೆ ತಿರ್ಗದೆ ಏನು ಮಾಡ್ತಾರೋ ಏನಿಲ್ಲೋ ಪರಮಾತ್ಮೆಗೆ ಗೊತ್ತು. ಕೂತ್ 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 ಬೇಜಾರಾಗಿ ಸದ್ಯಕ್ಕೆ ನಾನೇ ಈಗ ಡ್ರೆಸ್ ಬಿಚ್ಚಿಬಿಡ್ತೀನಿ ರೀ. ಹೋಗೋದೇ ಕರೆ ಐತಂತೆ ಹಾಗೆ ಕೂತಿದ್ದೆ ನಾನು. ಮಕ್ಳಿಗಂತೂ ಫುಲ್ ಬೇಜಾರಾತು ನೋಡ್ರಿ. ನೋಡೋಣ, ಇನ್ನೊಂದು ಎರಡು ಮೂರು ದಿನ ಬಿಟ್ಟು ನಾನಾದರೂ ಎಲ್ಲಿಗಾದರೂ ಮಕ್ಳಿಗೆ ಕರ್ಕೊಂಡು ಹೋಗ್ತೀನಿ. ನಾವು ಬೇಜಾರಾದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಸಣ್ಣ ಪುಟ್ಟ ವಿಷಯದೊಳಗೆ ಜಾಸ್ತಿ ಖುಷಿ ಸಿಗ್ತಿರ್ತಾವ. ಹಾಗಾಗಿ ಮಕ್ಕಳಿಗೆ ಬೇಜಾರು ಮಾಡಬಾರ್ದು ಅಂತೇಳಿ ಅಂದ್ಕೊಂಡಿದ್ದೀನಿ ರೀ. ನೆಕ್ಸ್ಟ್ ಯಾವಾಗಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅವರಿಗೆ. ಈಗ ಡ್ರೆಸ್ ಚೇಂಜ್ ಮಾಡ್ತೀನಿ. ಏನೋ ಅಡುಗೆ ಮನ್ಯಾಗ ಒಂದು ವಿಚಾರ ಮಾಡ್ಕೋತ ಕಾಯಿಪಲ್ಯ ಕಟ್ ಮಾಡಕ್ಕೆ ಹೋದೇನಿ ರೀ. ಈ ಥರ ಕೈಗೆ ಹಚ್ಕೊಂಬಿಟ್ಟು ನೋಡ್ರಿ ಚಾಕುನ. ಓಕೆ ಫ್ರೆಂಡ್ಸ, ಬೆಳಿಗ್ಗೆ ಬ್ಲಾಗನ್ನು ಇದ್ರೊಳಗೆ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಇದೊಂದು ಸಲ ಇಷ್ಟೇ ನೋವು ಅಂತ ಅನಿಸ್ತದ, ಬಟ್ ಅದು ತುಂಬಾ ನೋಡೋಕೆ ಜಾಸ್ತಿ ಅನ್ಸಲ್ಲ, ಬಟ್ ಅದನ್ನು ಅನುಭವ್ಸೋಕೆ ಜಾಸ್ತಿ ಅಂತ ಅನಿಸ್ತೈತಿ. ಒಂಥರ ಯಾಕೋ ಗೊತ್ತಿಲ್ಲ, ರಾತ್ರಿ ಮೈ ಬೆಚ್ಚಗೆ ಒಂಥರ ಥಂಡಿ ಥಂಡಿ ಬಂದಂಗೆ ಅನ್ಸಕತ್ತಿತ್ತು. ಹಂಗಾಗಿ ಇಲ್ಲೇ ಕಾಟದ ಮ್ಯಾಗ ನಾನು ಮಲ್ಕೊಂಡ್ಬಿಟ್ಟೆ. ಸೊ ಬೆಳಿಗ್ಗೆ ಈಗ ಮಕ್ಳದ್ದು ಎಲ್ಲರೂ ಎದ್ದಾರಿ, ಶಾಲೆಗೆ ಹೋಗ್ತಾರೆ, ಸಾಲ ಚಾಲು ಇವತ್ತು ಇವತ್ತು ಏನಾದರೂ ಮಾಡ್ಬೇಕು. ಯಜಮಾನ್ರಿಗೂ ನಾಷ್ಟ ಅದು ಏನಾರ ಈಗ ಮಾಡ್ಬೇಕು. ಥಂಡಿ ಥಂಡಿ ಬಿಟ್ಟೈತಿ, ಹಂಗಾಗಿ ದಿನ ಹಂಗೆ ಕಟ್ಕೊಂಡು ಇಲ್ಲಿಗೆ ತಲೆ ನೋದಂಗೆ ಆದಂಗೆ ಅಂತ ಅನ್ಸ್ಬಿಡ್ತೈತಿ. ಸೊ ಗೊತ್ತಿಲ್ಲ ಹಂಗೆ ಮಾಡ್ತೀನೋ ಕೆಲಸ ಅದೆಲ್ಲ ಇವತ್ತು ನೋಡೋಣ ಬರ್ರಿ. ಪಿಲ್ಯಂದ ಅಂಕುರ ಹಸ್ಕಿ ದಿನ ಒಣಕ ಒಣಕ್ಬೇಕ್ರಿ. ಅದೊಂದು ಭಾಳ ದೊಡ್ಡ ಕೆಲಸದಂಗೆ ಆಗ್ಬಿಟ್ಟೈತಿ ಸದ್ಯಕ್ಕೆ ನಮಗಂತ್ರು. ಅದಿಲ್ಲ ಸ್ನೇಹ, ಹಾಂ ಇದು ಬೆಡ್ಶೀಟ್ ಒಣಗೈತೆನಾ? ಬೆಡ್ಶೀಟ್ ಒಣಗೈತಿ ಪೂರಾ ಆ ಕಡೆ ಸರ್ಸ್, ಮತ್ತದು ಒಣಗಿದ್ದು ಅದ್ರಾಗ ಹಾಕಿ ಇದು ಮಾಡ್ತಿ. ಕುಡಿಯೋ ನೀರು ಬಂದವು ಕಾಣಿಸ್ತದ್ರಿ ಇವತ್ತು. ಮೊನ್ನೆ ಸರಿಗೆ ಎಷ್ಟರನ್ನೇ ತುಂಬ್ಯಾರ ಯಜಮಾನ್ರು, ಹಂಗಾಗಿ ಈ ಸರಿ ತುಂಬಲ್ರಿ. ಈಗ ಒಮ್ಮೆ ತುಂಬಿದ್ರೆ, ಇವತ್ತು ತುಂಬಿದ್ರಂದ್ರೆ ನೆಕ್ಸ್ಟ್ ಟೈಮ್ ಬರೋಣ ನೀರು ತುಂಬಲ್ಲ, ಮತ್ತು ಮುಂದಿನ ಸರಿ ಬಂದಾಗ ತುಂಬ್ತಾರೆ ರೀ. ನೋಡ್ರಿ ನೀರು ಬಂದಿನ ಎಲ್ಲ ಅಲ್ಲೆಲ್ಲ ಹರಿದಿರ್ತಾವೆ ನೀರು. ಹ್ಞೂ
स्लाइस खाऊन टाकलो मी.
ಚಾ ಮತ್ತೆ
टोस्ट.
ಗೆ ಟೋಸ್ಟ್ಗೆ.
ಅಪ್ಪ ಮಗನ ಜಳಕಾಗೈತ್ರಿ. ಈಗ ಸ್ನೇಹಗುನಿಗೆ ನೀರು ಇಟ್ಟೀನಿ.
पप्पा खायला लायकी पण आता खायला येईना.
ಯಪ್ಪ
हा दोन दोन दात दुखायला हला इकडे एक हाला, इकडे दोन आलेले, तिकडे एक हाला.
ಆಯ್ತಾ, ಮುದಿಕೆ ಅದಾಳ ಈಗ ನೀ.
तोडून घे. दूधच्या दात आहे. दूध तोडून घे.
ಯಾರಂದ್ರು? ಪಪ್ಪ
दूध तोडून घे, तोडून घे, ऐ तोडून घे,
ಹೌದಾ? ದೌಡಿಯಲ್ಲಿ ಒಮ್ಮೆ ಬಂದು ಒಳ್ಳೆ ಬೀಳಲ್ಲಪ್ಪ, ಮುಂದಿನೂ ಮ್ಯಾಗಿನೂ ಅಷ್ಟೇ.
ಏ ಬರ್ತಾವ.
ಹಾಲಿನಲ್ಲದ ಅಂತ ಏನಾರ ಹೇಳ್ತಾರೆ.
तोडून घे, हम्म तोडून घे.
ಇವು ದವಾಖಾನೆ ಒಯ್ಬೇಕಲ್ಲ, ಅದಕ್ಕಂತಾರಂಗತ್ತೆ ಅವ್ರ ಪಪ್ಪ.
हा
ಸುಮ್ಮ ಏನಾರ ನಾಟಕ ಮಾಡಿ ಮನ್ಯಾಗ ಕುಂದ್ರಸ್ತಾರ ಅಟ್ಟೆ.
ए काढून घे दात.
ಅಲ್ಲಿ ಲಾಕ್ ಮಾಡ್ರಿ ಡೋರ, ಇಲ್ಲಿ ಕದಳ ಸುತ್ತದು. ಇದು ಈಗ ಹಿಂದಿನ ಗಾಡಿಗೆ ಲಾಕ್ ಮಾಡ್ರಿ. ಹಂಗೆ ಹೋದ್ರು ನೋಡಿ ಮಾಡ್ಪಿಲ್ಲು. ಇಲ್ಲಕ್ಕೆ ದನ ದನ ಬಡಿತೈತದು ಗಾಡೆ, ಮೊದ್ಲಕನೇ ಸುದ್ದುಳು ಗಾಡೆ ಅದಾವ ಇವು. ಹ್ಞೂ ಬರ್ರಿ ಫ್ರೆಂಡ್ಸ್, ನಾವು ಚಹಾ ಮತ್ತು ಟೋಸ್ಟ್, ಚಹಾ ಕುಡ್ದು ಟೋಸ್ಟ್ ನಾನು.
टोस्ट आहे. Toast toast.
ಈ ಸದ್ಯಕ್ಕೆ ನೋಡ್ರಿ ಇವು ಹ್ಞೂ ಏನಂತೀರಪ್ಪ, ಹಲಸಂದಿ ಕಾಳು ರೀ ಇವು, ಜವಾರಿ ಅಲಸಂದಿ ಕಾಳು ಫ್ರೆಂಡ್ಸ. ಹುರಿದಿಟ್ಟಿದ್ದೆ ಇವನ್ನ, ಹಂಗಾಗಿ ಈಗ ಇದನ್ನು ಒಂದು ಎರಡು ಮೂರು ಸರಿ ತೊಳೆದು ಬಿಡಪ್ಪಾಜಿ, ಒಂದು ಎರಡು ಮೂರು ಸರಿ ತೊಳೆದು ಈಗ ಕುದಿಯಕ್ಕೆ ಹಾಕ್ತೀನಿ ರೀ. ನೀರು ಕಾಯ್ದಾವು ಸ್ನೇಹಾಗ ಈಗ ಜಳಕಕ್ಕೆ, ಪಿಲ್ಲೊಂದು ಅಂಕರ್ ಜಳಕ ಆಗೈತಿ. ಸದ್ಯಕ್ಕೆ ಇದನ್ನು ಇಟ್ಬಿಡಂಬ್ರಿ ಕುಕ್ಕರ್ದಾಗ, ಕುದಿಲಿ ಕಾಳು. ನಾನು ನಿಮ್ಗೆ ನಿನ್ನೆ ವಿಡಿಯೋದಾಗ, ಸಾರಿ ಇದೇ ವಿಡಿಯೋದಾಗ ತೋರಿಸಿದ್ದೆ ತೋರ್ಸಿನಂತ ಅನ್ಕೋತೀನಿ. ಅಂಟಿ ಹಚ್ಚಂತ ಕೊಟ್ಟಾರ ನೋಡ್ರಿ. ಇದಕ್ಕೇನು ಬೇರೆ ಬ್ಯಾಡ, ಹಂಗೆ ಮುಂದಿನ ತುದಿ ಕಟ್ ಮಾಡಿ ಹಚ್ಚಿದ್ರು ಹತ್ತೈತಿ. ಸೊ ಇದು ನೋಡ್ರಿ ಫ್ರೆಂಡ್ಸ್, ರಾತ್ರಿ ಮೊಗ್ಗಿ ಇತ್ತು ರೀ. ಬೆಳಗ್ಗೆ ಅಷ್ಟೊತ್ತಿಗೆ ಬರೀ ನಾನು ನೀರಾಗ ಹಾಕಿಟ್ಟಿನಿ, ಗ್ಲಾಸ್ನಾಗ ಹಾಕಿ ಹೂವು ಆಗೈತೆ ನೋಡ್ರಿ, ಎಷ್ಟು ಚಂದ ಕಾಣಕತ್ತಿತ್ತಲ್ಲ ಫ್ರೆಂಡ್ಸ್. ಇಲ್ಲಿನ ಏನ ಈ ಕಡೆ ಮೊಗ್ಗಿ ಅದಾವ್ರಿ, ಈಗ ಇಲ್ಲೊಂದು ಮಗ್ಗಿ ಐತೆ ನೋಡ್ರಿ. ಒಂದೊಂಥರ ಮನಿ ಪ್ಲ್ಯಾಂಟ್ ಥರ ಅಂತ ಅನ್ಕೋತೀನಿ, ನೀರಾಗ ಇಟ್ಟು ಗ್ಲಾಸ್ನಾಗ ಇಟ್ರು ಈ ಥರ ಹೂವು ಆಗ್ತಾವ ಅಂತೇಳಿ.
ಇಲ್ಲಿ ಎಲ್ಲ ಕಡೆ ಅದಾವ, ಎಲ್ಲ ಕಡೆ ಮಗ್ಗ ಅದಾವ.
ಹ್ಞೂ ಎಲ್ಲ ಕಡೆ ಮಗ್ಗಿ ಅದಾವ ನೋಡ್ರಿ, ಎಷ್ಟು ಚಂದ ಆಗೈತಲ್ಲ ಫ್ರೆಂಡ್ಸ್. ನಮ್ಮ ಮನ್ಯಾಗ ಎಲ್ಲ ಕೆಲಸ ಮಾಡಿ ವಿಡಿಯೋ ಎಡಿಟ್ ಮಾಡತ್ತಿದ್ದೀನಿ ರೀ, ನೈಟ್ ಎಡಿಟ್ ಮಾಡಿದ್ದಿಲ್ಲ ಅಂತೇಳಿ.
ಅಷ್ಟ ಅದ್ರ ತೆಗಿವ, ನಮ್ಮ ಫೋಟೋ ತೆಗಿಬೇಡ.
ಹಾಂ ನಮ್ಮ ಮನೆ ನಮ್ಮ ಆಂಟಿ
ಅದ್ರದ್ದೇ ತೆಗಿ, ನಮ್ದು ತೆಗಿ.
Not
ಬಲ್ಯಾಕ ಬಂದು ಕೂತೀವ್ರಿ. ಆಂಟಿ ಗರಗಟ್ಟ ಮಾಡ್ಯಾರ
not now.
ಹ್ಞೂ ರೀ, ಕಡುಬ ಗರಗಟ್ಟ ಅವ್ರಿಗೆ ಯಾಕ ಮಾಡಂಗೆ ಅನ್ಸಿತ್ತಂತ ಮೊಸ್ರು ಇಲ್ಲೇ ಉಣ್ಣ ಬಂದಾರ. ನಾ ಮನೆಯವ್ರು ಬರ್ನ ಉಣ್ತೀನಂತ ಕೂತೀನಿ ರೀ. ಮತ್ತು ಅವ್ರು ನಮ್ಮ ಬಿಟ್ಟು ಹೆಂಗೆ ಮಾಡ್ತಾರ, ತಾಟ್ನ್ಯಾಗ ಕೊಟ್ಟಾರ. ಈ ಅಂಟಿ ಮನ್ಯಾಗ ಏನೇನು ತೊಗೊಂಬಂದಾರ, ಚಪಾತಿ, ಶೇಂಗಾ ಹಿಂಡಿ, ಬದ್ನಿಕಾಯಿ ಪಲ್ಯ
ಏ ಜಮೀಲ.
आज मी लकी ठरला.
ಈ ಅಂಟಿ ತೊಗೊಂಬಂದಾರ್ರಿ. ನಾನು ಕಾಳು ಪಲ್ಯ ತೊಗೊಂಬಂದಿದ್ನಿ, ಅಂಟಿ ಕೊಟ್ಟೀನಿ.
काय ते तुला न संपवण्याचं एकमेव कारण म्हणजे कुकरची शिट्टी झाली.
ಹೊಡ್ತಾ ಹೊಡ್ಯಾಕತ್ತಾರ ನೋಡ್ರಿ, ಸರ್ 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 sir. ನಮ್ದು ಜವಾರಿ ಊಟ ನೋಡ್ರಿ ಸದ್ಯಕ್ಕೆ.
ನೋಡಿರಿ
की माझ्या जानूची झोपमोड होईल.
ಯಾರ್ಯಾರ ಮನೆ ರುಚಿ ಹೆಂಗೆ ಹೆಂಗೆ ಇರ್ತೈತೆ ನೋಡ್ರಿ ಫ್ರೆಂಡ್ಸ.
आणि तुझ्यामुळे एक रात्र जागलो.
ಮೂರು ಮಂದಿಗೆ ಇಲ್ಲೇ ಕುಂತೀವಿ, ಊಟ ಮಾಡೋಣ ಬರ್ರಿ. ನಮ್ಮ ಹುಡುಗರು ಸಾಲಿಗೆ ಹೋಗ್ಯಾವ, ಮಧ್ಯಾಹ್ನ ಒಬ್ಬಾಕಿದ್ದೆ ನಾನು.
आणि आज
ए आंबाडीची भाजी घातला मग आंबट लागायला
ಅನ್ನ ಕಚ್ಚಿನಲ್ಲಿ
मला तुझी झोपमोड व्हावी असं वाटत.
थोडं. आंबाडीची तुम्ही टमाटे घालत नाही, टमाटो पण घातला म्हणूनच जास्त आंबट.
ಸಣ್ಣಗೆ ಇಟ್ಟು ಬಂದೀನಿ ರೀ. ಈಗ ಅನ್ನದ್ರಿನ ಅಂಟಿ ಮನೆಗೆ ಐತಿ, ಊಟ ಮಾಡೋಣ ಬರ್ರಿ.
आंबाडीची भाजी.
ಯಜಮಾನ್ರು ಬಂದಿದ್ರಿ, ಅಡುಗೆ ಮಾಡಿದ್ನಲ್ಲ, ಮತ್ತು ಅಂಟಿನೂ ಗರ್ಗಟ್ಟ ಅದು ಕೊಟ್ಟು ಕಳ್ಸಿದ್ರು. ಹಾಗಾಗಿ ಯಜಮಾನ್ರು ಊಟ ಮಾಡಿದ್ರಿ. ಇವಾಗ ಗಡಿಯಾರ ಮರ್ತು ಹೊರಟಿದ್ದಾರೆ. ಯಾವಾಗ ಮನ್ಸು ಬಂದ ಹಾಕೋತಾರ, ಇರ್ಲಿಕ್ಕಂದ್ರೆ ಇಲ್ಲ. ವೈಟ್ ಕಲರ್ ಶರ್ಟ್ಗಳು ಮಸ್ತ್ ಕಾಣಿಸ್ತಾವ್ರಿ ಯಜಮಾನ್ರಿಗೆ, ಆರ ನೆಟ್ಟಗೆ ಇಟ್ಕೊಳಂಗಿಲ್ಲ ರೀ, ಅದೇ ನನಗೆ ಸಿಟ್ಟು. ಈಗ ಕೆಲ್ಸಿಗ ಹೊರಟಿದ್ದಾರೆ ನೋಡ್ರಿ. ಎಷ್ಟನೇ ಫ್ಲೋರ್ನಾಗ ಐತಿ ಲಿಫ್ಟು, ಸದ್ಯ ಬಂತು ನೋಡ್ರಿ. ಈಗ ಅವರು ಕೆಲ್ಸಿಗೆ ಹೋಗ್ತಾರೆ ಫ್ರೆಂಡ್ಸ. ಮೊಬೈಲ್ ರೀ ಎಲ್ಲ ಬಿಟ್ಟು ಈಗ ಕೇಳ್ತೀನಿ ರೀ ನಾನು. ಟೈಮ್ ಈಗ ಮೂರುವರೆ, ಇನ್ನು ಒಂದು ತಾಸು ಮೂರುವರೆ, ಇನ್ನೂ ದೇಡ್ ತಾಸು ರೀ. ಅಷ್ಟು ಟೈಮ್ದೊಳಗೆ ಒಂದು ಸ್ವಲ್ಪ ನಿದ್ದೆರ ಮಾಡಿ ಫ್ರೆಶ್ ಆಗಮಂತೇಳಿ ಸ್ವಲ್ಪ ಮುಕ್ಕೋತೀನಿ ರೀ. ಈಗ ಹೋಮ್ವರ್ಕ್ ಮಾಡ್ಯಾರಿ, ಇವೊಂದು ಒಂದು ಸ್ವಲ್ಪ ಅರ್ಧ ಮರ್ಧ ಆಗೈತಿ. ಮುಂಜಾನೆ ಲಗುಟ್ ಎಬ್ಸೋದು ರೂಟೀನ್ ಹಾಕ್ತೀನಿ ರೀ ಇನ್ನು ಮ್ಯಾಲೆ ಅಂತ. ರಾತ್ರಿ ಮಾಡಿಲ್ಲ ಅಂದ್ರೆ ನಸುಕಿನಾಗ ನಾಲ್ಕು ಗಂಟೆಗೆ ಎಬ್ಬಿಸ್ಕೊಂಡಿರ್ತೀನಿ ರೀ. ಈಗ ಹಂಗೆ ಮಾಡ್ತೀನಿ ಪಿಲ್ಲೆ. ಈಗ ಬಂದು ಗುಟ್ಟೆನ ಬರೋಬ್ಬರಿ ಕೊಟ್ಟಿದ್ದ ಅಭ್ಯಾಸ ಕಂಪ್ಲೀಟ್ ಮಾಡಿಲ್ಲ ಅಂದ್ರೆ ನಾಲ್ಕು ಗಂಟೆಗೆ ಎಬ್ಬಿಸ್ತೀನಿ. ರಾತ್ರಿ ಮಾಡಿ ಮುಕ್ಕೋತೇನು ಮುಂಜಾನೆ ಹೇಳ್ತೆ?
ರಾತ್ರಿ ಬಂದಿತ್ತು.
ಹ್ಞೂ ನೋಡಮ್ಮಲ್ಲ. ಈಗ ನಾವು ಸಣ್ಣವ್ರಿದ್ದ ನಸಿಕಿನ್ಯಾಗ ನಾವ ನಾವ ಎದ್ದು ಕುಂದಿರ್ತಿದ್ದೀವಿ ರೀ ಫ್ರೆಂಡ್ಸ್. ನಮ್ಗೆ ಯಾರು ಎಬ್ಬಿಸ್ತಿದ್ದಿಲ್ಲ, ಅಲಾರಮ್ ಸಮಯ ನಮ್ಗೆ ಇರ್ತಿದ್ದಿಲ್ಲ. ಅದು ಹೆಂಗೆ ಎಚ್ಚರಿಕೆ ಆಗಿತ್ತೋ ಏನೋ, ಕರೆಕ್ಟ್ ಟೈಮಿಗೆ ಎಚ್ಚರಿಕೆ ಆಗಿಬಿಡ್ತಿತ್ತು ನಮಗಂತ್ರೂ. ಟೈಮ್ ಬಂದು ಈಗ ಪೌಣೆ ಹತ್ತು ಆಗೈತೆ ರೀ. ಅನ್ನ ಸಾರು ಮಾಡೀನಿ, ಶೇಂಗಾ ಸಾರು ಅನ್ನನ. ಸ್ವಲ್ಪ ಮಧ್ಯಾಹ್ನದ ಪಲ್ಯ ಅದೆಲ್ಲ ಇತ್ತು, ಹಾಕ್ಕೊಟ್ಟಿನಿ. ಬಂದು ಗುಟ್ಟೆನ ಏನೇನು ತಿಂದಾರ, ಬಾಳೆಹಣ್ಣು ಇದ್ವು ಅವು, ಹಂಗಾಗಿ ಜಾಸ್ತಿ ಏನು ಇದಾಗಂಗಿಲ್ಲ ಅಂಥೇಳಿ ಈಗ ಅನ್ನ ಸಾರು ಇಬ್ಬರು ಹೊಡ್ತಾ ಹೊಡ್ಯಾಕತ್ತಾರಿ. ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಇದೇ ಥರದ ಬ್ಲಾಗ್ದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಎಲ್ಲರಿಗೂ ಬಾಯ್.